ತಮ್ಮದು ಯೂಟ್ಯೂಬ್ನಲ್ಲಿ ನೋಡಿ ನಂಬರ್ ಕಾಲ್ ಮಾಡಿದ್ರಿ.
ಹಾಂ, ಹೇಳ್ರಿ.
ಈಗ ಮೈಕ್ರೋ ಫೈನಾನ್ಸ್ದವ್ರು ಏನಪ್ಪಾ ಅಂದ್ರೆ ನಾವು ಚೇತನ್ ಅಂತ ಹೇಳ್ಕದ ಸಂಘ ತೊಗೊಂಡೇವ್ರಿ.
ಹ್ಞೂ.
ಇದೊಂದು ತಿಂಗಳಿಗೆ EMI ಕಟ್ಟೋದಾಗಲ್ಲಪ್ಪ ಹೋಗ್ ಅಂತ ಹೇಳ್ದೆವು.
ಹ್ಞೂ ಹ್ಞೂ
ಟಾರ್ಚರ್ ಕೊಡ್ತಾನ, ಅರೆಸ್ಟ್ಮೆಂಟ್ ಕೊಡ್ತಾನ, ಮತ್ತೊಂದು ಪೊಲೀಸ್ ಸ್ಟೇಷನ್ನಿಂದ.
ಹ್ಞೂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಈ ಹಿಂದೆ ಮಾಡಿದಂಥ ವಿಡಿಯೋದಲ್ಲಿ ನಾನು ತಾವು ಕೆಲಸ ಮಾಡೋ ಜಾಗಕ್ಕೆ ಮೈಕ್ರೋ ಫೈನಾನ್ಸ್ ಅವರು ಬಂದು ಕಿರುಕುಳ ಕೊಟ್ಟರೆ ತಾವೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಬಹಳ ವಿಸ್ತಾರವಾಗಿ ತಮಗೆಲ್ಲ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೆ. ತಾವೆಲ್ಲ ಕೂಡ ಬಹಳ ಅದ್ಭುತವಾಗಿ ಆ ವಿಡಿಯೋನ ರಿಸೀವ್ ಮಾಡ್ಕೊಂಡ್ರಿ. ತುಂಬ ಜನ ನನಗೆ ಕಮೆಂಟ್ ಮುಖಾಂತರ ಕೇಳಿದ್ರಿ, ಮತ್ತು ನಮ್ಮ ಆಫೀಸ್ ನಂಬರ್ಗೆ ಫೋನ್ ಮಾಡಿದ್ರಿ. ಒಂದಷ್ಟು ಜನ ಆಫೀಸ್ ನಂಬರ್ಗೆ ಕಮೆಂಟ್ ಮುಖಾಂತರ ಹಾಕಿ ಇದು ಯಾವುದು ಸುಗ್ರೀವಾಜ್ಞೆ ಕಾಪಿಯನ್ನು ಕೇಳಿದ್ರಿ. ನಾನು ಒಂದಷ್ಟು ಜನಕ್ಕೆ ಹಾಕಿದೆ. ಸುಮಾರು ಈ 3 ದಿನದಲ್ಲಿ ನಾನು 100ಕ್ಕೂ ಹೆಚ್ಚು ಫೋನ್ಗಳನ್ನು ಅಟೆಂಡ್ ಮಾಡಿ ಆ ಮೈಕ್ರೋ ಫೈನಾನ್ಸಿಂದ ಯಾರ್ಯಾರಿಗೆ ಕಿರುಕುಳ ಆಗ್ತಾ ಇದೆ ಅನ್ನೋದು ಕೂಡ ನಾನು ಅವ್ರ ಕಿರುಕುಳ ಹೇಳಿದಾಗ ನಾನು ಅವ್ರಿಗೆ ಯಾವ ರೀತಿ ಅವ್ರಿಗೆ ಉತ್ತರ ಕೊಡಬೇಕು ಅನ್ನೋದು ಕೂಡ ಹೇಳ್ಕೊಟ್ಟಿದ್ದೆ. ಅಲ್ಲಿಗೂ ಕೂಡ ಒಂದಷ್ಟು ಜನಕ್ಕೆ ಆನ್ಸರ್ ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ತಾವ್ಯಾರು ತಪ್ಪಾಗಿ ತಿಳ್ಕೊಬಾರ್ದು. ಯಾಕೆಂತಂದರೆ ನಾನು ಒಂದು ಕಡೆ ಕೆಲಸ ಮಾಡಿಕೊಂಡೇ ಈ ಸುದ್ದಿವಾಹಿನಿಯನ್ನು ನಡೆಸ್ತಾ ಇರುವಂಥದ್ದು. ಹಾಗಾಗಿ ತಾವು ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ತಾವೆಲ್ಲ ನೋಡ್ತಾ ಇದ್ರು ಅವರೆಲ್ಲ ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವು ಇನ್ನೊಂದಷ್ಟು ಹೆಚ್ಚಿನ ಬೆಂಬಲವನ್ನು ನಮ್ಮ ಚಾನಲ್ ಕೊಟ್ಟರೆ ನಾನು ಇನ್ನೊಂದಷ್ಟು ಇಂತಹ ವಿಡಿಯೋಗಳು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ನಾವು ಪ್ರಾರಂಭ ಮಾಡೋಣ. ಸ್ನೇಹಿತರೆ, ನಾನು ಈ ಹಿಂದೆ ಮಾಡ್ದಂಗೆ ತಾವು ಕೆಲಸದ ಜಾಗಕ್ಕೆ ಬಂದು ಕಿರುಕುಳ ಕೊಟ್ಟರೆ ಏನು ಮಾಡಬೇಕು ಅಂತೇಳಿ ಮಾಡಿದ್ದ ವಿಡಿಯೋ ಮಾಡಿದ್ದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಕಲಬುರಗಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಹಂಚ್ಕೊತಾ ಇದ್ದೀನಿ. ಅಲ್ಲಿ ನನಗೆ ಸುಮಾರು ಒಂದು ಅವರ ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ ನಾನಿಲ್ಲಿ, ಯಾಕೆಂತಂದರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ. ಸುಮಾರು ಒಂದು 56-57 ವರ್ಷದ ಒಬ್ಬ ಹಿರಿಯರು ನನಗೆ ಒಂದು ಫೋನನ್ನು ಮಾಡಿದರು. ಆ ಫೋನ್ ಮಾಡಿ ಅವ್ರು ಹಂಚ್ಕೊಂಡಿದ್ದೇನಂತಂದರೆ, ಇವರು ಒಂದು ಮೈಕ್ರೋ ಫೈನಾನ್ಸಲ್ಲಿ ಸಾಲವನ್ನು ಮಾಡ್ಕೊಂಡಿದ್ದಾರೆ. ಆದರೆ ಆ ಸಾಲ ಒಂದೇ ಒಂದು ಕಂತು ಕಟ್ಟದಕ್ಕೋಸ್ಕರ ಅವರು ಯಾವ ರೀತಿ ಅವ್ರಿಗೆ ಕಿರುಕುಳ ಕೊಡ್ತಾನ್ನೋದ್ರ ಬಗ್ಗೆ ಹಂಚ್ಕೊಂಡಿದ್ದಾರೆ. ಆ ಆಡಿಯೋ ರೆಕಾರ್ಡಿಂಗ್ ಕೂಡ ಇದೆ. ನಾನು ಆಡಿಯೋ ರೆಕಾರ್ಡಿಂಗ್ ಕೂಡ ನಾನು ಇದೇ ವಿಡಿಯೋದಲ್ಲೇ ಪ್ಲೇ ಮಾಡ್ತೀನಿ. ಅವ್ರು ಎಷ್ಟು ನೋವು ತೋಡ್ಕೊಂಡಿದ್ದನ್ನು ಕೂಡ ನಿಮಗೂ ಗೊತ್ತಾಗುತ್ತೆ. ಅದರ ಜೊತೆಗೆ ಯಾರು ಇವರಿಗೆ ಆ ಮೈಕ್ರೋ ಫೈನಾನ್ಸು ಕೊಡಿಸಿದಾರೋ ಆ ಜೊತೆಗೆ ಒಂದು ಹೋಮ್ ಲೋನ್ ಕೂಡ ಕೊಡಿಸಿದ್ದಾರೆ. ಅವ್ರು ಏನು ಮಾಡಿದ್ರೆ, ಅಲ್ಲಿದ್ದಂಥ ಏಜೆಂಟ್ ಒಬ್ಬರು ಆ 4% ಬಡ್ಡಿ ಆಸೆಗೆ ಬಿದ್ದು ಇವರು ಆ ಅಮೌಂಟ್ ಬೇಡ ಅಂದರೂ ಕೂಡ ಇವ್ರಿಗೆ ಹೆಚ್ಚಿನ ಆಸೆಯನ್ನು ತೋರಿಸಿ, ನೀವು ಹಂಗೆ ಮಾಡ್ಕೋಬೋದು, ಈ ಥರಕ್ಕೆ ಅನುಕೂಲ ಆಗುತ್ತೆ, ನೀವು ಬೇರೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಒಂದು ವ್ಯಾಪಾರ ಮಾಡ್ಬೋದು, ತಗೊಳ್ಳಿ, ನಾವು ಕೊಡೋಕೆ ರೆಡಿ ಇದೀವಲ್ಲ, ಯಾಕೆ ನೀವು ಬೇಡ ಅಂತೇಳಿ ಅವ್ರಿಗೆ ಸುಮಾರು 27 ಲಕ್ಷವರೆಗೂ ಕೂಡ ಮನೆ ಮೇಲೆ ಲೋನನ್ನು ಕೊಡಿಸಿದ್ದಾರೆ. ಆ ಲೆಕ್ಕಕ್ಕೆ ಅವರು 46,000 ರೂಪಾಯಿ ತಿಂಗಳಿಗೆ ಕಟ್ಟಬೇಕಂತೆ. ಅದರ ಜೊತೆಗೆ ಇವರು ಒಂದಷ್ಟು ಇನ್ಸೂರೆನ್ಸ್ ಆದರೂ ಮಾಡ್ಕೊಡಪ್ಪ ಅಂತಂದ್ರೆ, ಇನ್ಸೂರೆನ್ಸ್ ಎಲ್ಲ ಮಾಡಿದ್ರೆ ನಿಮ್ಗೆ ಸುಮಾರು 2.5 ಲಕ್ಷ ಎಲ್ಲ ಖರ್ಚು ಬರುತ್ತೆ, ಇನ್ಸೂರೆನ್ಸ್ ಎಲ್ಲ ಏನು ಮಾಡಿಸೋದು ಬೇಡ ಅಂತೇಳಿ ಅಲ್ಲಿ ಯಾರು ಆ ಬ್ಯಾಂಕ್ ಹೆಸರು ಕೂಡ ಚೋಳಮಂಡಲ್ ಬ್ಯಾಂಕು, ಈ ಮನೆ ಮೇಲೆ ಲೋನದು, ಅದ್ರ ಬಗ್ಗೆ ಕೂಡ ಅವರು ಅದು ಹಂಚ್ಕೊಂಡಿದ್ದಾರೆ. ಆ ಏಜೆಂಟ್ ಯಾರಿದ್ರು ಅವರು ಕಮಿಷನ್ ಆಸೆಗೆ ಇಲ್ಲ ಸಲ ಆಸೆಗಳೆಲ್ಲ ಕೂಡ ತೋರಿಸ್ತಾರಂತ ನಾನು ಈ ವಿಡಿಯೋದ ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಥರ ಆಸೆ ತೋರಿಸಿ ಅವರು ಕೊಡುವಾಗ ಅದರ ಲೋನ್ ಕೊಟ್ಟುಬಿಟ್ಟಿದ್ದಾರೆ. ಆದರೆ ಈಗ ಅವ್ರಿಗೆ ಮನೆ ಹತ್ರ ಬಂದು ಸುಮ್ಮನೆ ಕಿರುಕುಳ ಕೊಡುವಂಥದ್ದು, ಒಂದೇ ಒಂದು ಕಂತು ಕಟ್ಟಿಲ್ಲ ಅಂದ್ರೂ ಕೂಡ ತೊಂದರೆ ಕೊಡ್ತಿದ್ದಾರಂತೆ. ಪಾಪ ಅವರು ಏನೋ ಪಾನ್ ಬೀಡ ಮಸಾಲ ಬೀಡಗಳೆಲ್ಲ ಇಟ್ಕೊಂಡು ಮಾರ್ಕೊಂತ ಇದ್ವಿ ನಾವು ಅನ್ನೋದನ್ನು ಕೂಡ ಅವರು ಆಡಿಯೋದಲ್ಲಿ ಹೇಳಿದ್ದಾರೆ. ತಾವೆಲ್ಲ ಕೂಡ ಅದನ್ನು ಕೂಡ ಕೇಳಿಸ್ಕೊಳ್ಳಿ. ಅದರ ಜೊತೆಗೆ ಈ micro finance ಅಂದಾಗ ನವಚೇತನದ ಬಗ್ಗೆ ಹೇಳಿದ್ರು ಅವರು. ಆ ನವಚೇತನದಲ್ಲಿ 5 ಕಂತು ಕಟ್ಟಿದ್ರೆ ಅದು ಪೂರ್ತಿ ಕುಡಿ ಕ್ಲಿಯರ್ ಆಗುತ್ತಂತೆ, ಏನೋ ಅವ್ರು ತಗೊಂಡಿರುವಂಥ ಫೈನಾನ್ಸ್ದು. ಆದರೆ ಒಂದು ಕಂತು ಕಟ್ಟಿಲ್ಲ ಅಂತೇಳಿ ಮನೆ ಬಳಿ ಬಂದು ಕೂತಿದ್ದಾರೆ, ಬೆಳಗಿಂದ ಕೂತಿದ್ದಾರೆ ಅಂತೆಲ್ಲ ಕೂಡ ಹೇಳಿದ್ರು. ಬಹುಶಃ ಈ ರೀತಿ ಮಾಡಲಿಕ್ಕೆ micro finance ಅವ್ರಿಗೆ ಈ ಹೊಸದಾಗಿ ಬಂದಿರೋಂಥ ಸುಗ್ರೀವಾಜ್ಞೆಯಲ್ಲಿ ಅವಕಾಶಗಳೇ ಇಲ್ಲ. ಆದರೂ ಕೂಡ ಈ ಮುದುಕರು ಪಾಪ ಮನೆಯಲ್ಲಿ ಯಾರು ಇಲ್ದಿರೋ ಸಂದರ್ಭದಲ್ಲಿ ಹೆಣ್ಮಕ್ಳಿದ್ದಾಗ ಹೋಗಿ ಅವಾಚ್ಯ ಶಬ್ದದಿಂದ ಬೈದು ನಮಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಅವರೆಲ್ಲ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸರ್ಕಾರ ಇದ್ರ ಬಗ್ಗೆ ಇನ್ನೊಂದ್ಸರಿ ಪರಿಶೀಲನೆ ಮಾಡಬೇಕು. ತಾವು ಯಾರು ಈ ಬಡವರು ಮಧ್ಯಮ ವರ್ಗದವ್ರಿಗೂ ಕೂಡ ಯಾರೆಲ್ಲ ಇವತ್ತು micro finance ಸಾಲ ತಗೊಂಡು ಕಷ್ಟಪಡ್ತಿದ್ದಾರೋ ಅವ್ರಿಗೂ ಅನುಕೂಲ ಆಗಲಿ ಅಂತೇಳಿ ನೀವು ಸುಗ್ರೀವಾಜ್ಞೆ ಜಾರಿಗೆ ತಂದು ಕಿರುಕುಳ ಕೊಡಬಾರ್ದು, ಮನೆ ಹತ್ರ ಹೋಗಬಾರ್ದು, ಕೆಲಸ ಮಾಡೋದು ಜಾಗಕ್ಕೆ ಹೋಗಬಾರ್ದು ಅಂತೆಲ್ಲ ಕೂಡ ತಾವು ಏನೆಲ್ಲ ಕೂಡ ನೀವು ಸುಗ್ರೀವಾಜ್ಞೆ ಜಾರಿಗೆ ತಂದಿದ್ದೀರಾ. ಆ ಸುಗ್ರೀವಾಜ್ಞೆ ಇವತ್ತು ಯಶಸ್ವಿಯಾಗಿ ಜಾರಿ ಆಗ್ಬೇಕಂದ್ರೂ ಕೂಡ ತಾವು ಅದೇ ರೀತಿ ಕ್ರಮ ತಗೋಬೇಕು. ತಾವು DCಯ ನೇತೃತ್ವದಲ್ಲಿ ಒಂಬುಡ್ಸ್ಮನ್ ಕಮಿಟಿ ಮಾಡ್ತೀವಿ, ಒಂದು ಸಹಾಯವಾಣಿ ಮಾಡ್ತೀವಿ ಅಂತಂದ್ರೆ ಆದಷ್ಟು ಬೇಗ ಅದನ್ನೆಲ್ಲ ಮಾಡಿ ಈ ಬಡವರಿಗೆ, ಮಧ್ಯಮ ವರ್ಗದ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ, ಹಾಗೆಯೇ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಆ ಸುಗ್ರೀವಾಜ್ಞೆ ಕಾಪಿ ಬೇಕಾದರೆ ತಾವು ಒಂದು ಇದನ್ನು ಏನು ಆಯ್ ಅಂತ ಹಾಕಿ ಅಂತ ಹೇಳಿದ್ದೆ. ತಾವು ನಾನು ವಿಡಿಯೋದಲ್ಲೇ ನಮ್ಮ ಆಫೀಸ್ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಒಂದು ಜನ ನೀವು ನಂಬರ್ ಹಾಕಿಲ್ಲ ವಿಡಿಯೋದಲ್ಲಿ ಅಂತೇಳಿ ಕೂಡ ನಾನು ಕಮೆಂಟ್ ಹಾಕಿದ್ರಿ. ಇಲ್ಲ, ನಾನು ವಿಡಿಯೋದಲ್ಲಿ ನಂಬರ್ ಬರ್ತಾ ಇದೆ, ತಾವು ವಿಡಿಯೋ ಪೂರ್ತಿಯನ್ನು ನೋಡಿ. ತಾವು ಅವಕಾಶ ಇದ್ದರೆ ಆಫೀಸ್ ನಂಬರ್ಗಾದ್ರೂ ಹಾಕಿ, ಇಲ್ಲ ಅಂತಂದರೆ ನಮ್ಮ ಚಾನಲಲ್ಲಿ ಯೂಟ್ಯೂಬಲ್ಲಾದರೂ ಆದರೂ ನೀವು ಒಂದು ಹಾಯ್ ಅಂತ ಕಮೆಂಟ್ ಮುಖಾಂತರ ನಂಗೆ ತಿಳಿಸಿ. ಖಂಡಿತವಾಗ್ಲೂ ನಾನು ಪ್ರತಿಯೊಬ್ಬರಿಗೂ ಕೂಡ ಅದರ ಬಗ್ಗೆ ರೆಸ್ಪಾಂಡ್ ಆಗ್ತಾ ಇದ್ದೀನಿ. ಏನು ಸುಗ್ರೀವಾಜ್ಞೆ ಕಾಪಿಯನ್ನು ಹಾಕೋದು ಜೊತೆಗೆ ಅದನ್ನು ನೀಟಾಗಿ ಓದ್ಕೊಂಡು ನೀವು ಯಾವ ರೀತಿಯಾಗಿ ಈ micro finance ಅವರು ಕಿರುಕುಳ ಕೊಡ್ತಾ ಇದ್ದಾರೋ ಅದರ ಬಗ್ಗೆ ನಾನು ನಿರಂತರವಾಗಿ ವಿಡಿಯೋಗಳನ್ನು ಕೂಡ ಮಾಡ್ತಾ ಇದ್ದೀನಿ. ಈಗ ಒಂದಷ್ಟು ಜನ ಅವಕಾಶ ಕೇಳಿದಾಗ ಕೊಡ್ತಾ ಇದ್ದಾರೆ. ಯಾಕೆಂದರೆ ನೀವು 1 ವಾರ, 2 ವಾರ, 3 ವಾರಗಳವರೆಗೂ ಅವಕಾಶ ಕೇಳಿದಾಗ ಕೊಡ್ತಾ ಇದ್ದಾರೆ. ಆ ಸಮಯಾವಕಾಶವನ್ನು ತಗೊಳ್ಳಿ. ನಿಮಗೆ ಅವಕಾಶ ಸಿಕ್ಕಿದಾಗ ಅದನ್ನು ನೀವು OT ಮಾಡ್ಕೋಬೋದು. ಅಂತಂದರೆ one time settlement. One time settlement ಮಾಡಿಕೊಂಡ್ರೆ ನಿಮಗೆ ಬಡ್ಡಿದ ಅಮೌಂಟು ಕಮ್ಮಿ ಬೀಳುತ್ತೆ, ಜೊತೆಗೆ ಪ್ರಿನ್ಸಿಪಲ್ ಅಮೌಂಟ್ ಅಷ್ಟೇ ನೀವು ಕಟ್ಟಬೇಕಾಗತ್ತೆ. ಅಂತಂದರೆ ಅವ್ರು ಎಷ್ಟು ಅಮೌಂಟ್ ನಮಗೆ ಕೊಟ್ಟಿದ್ದಾರೋ ಅಷ್ಟು ಅಮೌಂಟನ್ನೇ ನಾವು OT ಮಾಡ್ಕೊಳ್ಳುವಂಥದ್ದು. ಆವಾಗ ನಿಮಗೆ ಉಳಿದ ಅವಧಿಗೆ ಏನೋ ಮುಂದಿನ ಕಂತುಗಳಿರುತ್ತೋ ಅದೆಲ್ಲ ಕೂಡ ಬಡ್ಡಿ ಬರಲ್ಲ, ಅದೆಲ್ಲ ಕೂಡ ಕಟ್ಟಾಗುತ್ತೆ. ಹಾಗಾಗಿ ಕಂತುಗಳ ಪ್ರಕಾರ ತಾವು ಕಟ್ಟಕ್ಕಾಗಿಲ್ಲ ಅಂತಂದರೆ ಒಂದಷ್ಟವನ್ನು ಕ್ರೋಢೀಕರಣ ಮಾಡಿಕೊಂಡು ನೀವು ಈ OT ಆಪ್ಷನನ್ನು ಕೂಡ ತಗೋಬೋದು, ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತೇಳಿ. ಅದ್ರ ಜೊತೆಗೆ ಇನ್ನೂ ಒಂದಷ್ಟು ಜನ ನಿಮ್ಮ ಆಧಾರ್ ಕಾರ್ಡ್ ಬಂದ್ ಮಾಡ್ತೀವಿ ಅಂತೇಳಿ ಕಮೆಂಟ್ ಹಾಕಿದ್ರಿ. ಆಧಾರ್ ಕಾರ್ಡ್ ಬಂದ್ ಮಾಡಲಿಕ್ಕೆ ಅವಕಾಶ ಇಲ್ಲ. ತಾವು ಮಾಮೂಲಿಯಾಗಿ ನಾವು ಕಂತುಗಳು ಕಟ್ಟಿಲ್ಲ ಅಂದರೆ ಸಿವಿಲ್ ಬೀಳುತ್ತೆ, ಮತ್ತೆ ನಾವು ಅದನ್ನು ರೈಸ್ ಮಾಡ್ಕೊಳ್ಳೋ ಅವಕಾಶಗಳು ಕೂಡ ಇದೆ. ನಾನು ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸಿವಿಲ್ ಸ್ಕೋರ್ ಬಿದ್ದೋಗಿದ್ದಾಗ ಅದನ್ನು ನೀವು ಯಾವ ರೀತಿಯಾಗಿ ರೈಸ್ ಮಾಡ್ಕೋಬೋದು, ಮತ್ತೆ ಲೋನ್ಗಳು ತಗೊಳ್ಳೋಕೆ ಅವಕಾಶ ಇದೆ ಅನ್ನೋದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ತಾವು ಯಾರಾದರೂ ನಮ್ಮ ಚಾನಲನ್ನು ಒಂದೊಂದಷ್ಟು ಜನರಿಗೆ ಶೇರ್ ಮಾಡಿ, ಯಾರಿಗೆ ಈ ಮಾಹಿತಿ ಕೊರತೆ ಇದೆಯೋ ಅವರೆಲ್ಲರಿಗೂ ಕೂಡ ಹೆಚ್ಚು ಹೆಚ್ಚು ತಲುಪಿಸಿ. ನಾನು ಈ ಥರ ಸುಗ್ರೀವಾಜ್ಞೆಗಳಿಗೆ ಸಂಬಂಧಪಟ್ಟಂತೆ, micro finance ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋಗಳನ್ನು ತಮಗೆ ಮಾಡಿ ಹಂಚ್ಕೊಳ್ಳೋದಕ್ಕೋಸ್ಕರ ನೀವು ಕೂಡ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ಗೆ ಬೆಂಬಲವನ್ನು ಕೊಡಿ ಅಂತ ಹೇಳ್ತಾ, ಇಷ್ಟೊತ್ತು ತಾವೆಲ್ಲ ವಿಡಿಯೋನ ನೋಡಿದಿರ, ಎಲ್ಲರಿಗೂ ಕೂಡ ಧನ್ಯವಾದಗಳು. ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಮಾಹಿತಿ ತಗೊಂಡು ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಕೂಡ ಶುಭವಾಗಲಿ.
ಸ್ಟೇಷನ್ನಿಂದ ಪೊಲೀಸರ ಕೈಲೇ ಮಾತಾಡ್ಸ್ದ.
ಹ್ಞೂ
ಅದನ್ನ ನಮಗ್ ಬಿಟ್ಟು ಅವು ಇದ್ದಿದ್ದ 12 ಮಂದಿ ಗ್ರೂಪ್ನ್ಯಾಗ ಅವ್ರಿಗೆ ಅರೆಸ್ಟ್ಮೆಂಟ್ ಕೊಡ್ಲಾಕತ್ತಾನ್ರಿ.
ಹ್ಞೂ
ಅವ್ರು ಅವ್ರ ಬಲ್ಲಿ ದುಡ್ಡು ಇಸ್ಕೊಡ್ರಿ, ಇಲ್ಲ ನಿಮ್ದು ಸಿವಿಲ್ ಖರಾಬ್ ಮಾಡ್ತೀವಿ ಅಂತ ಹೇಳಿ.
ಹ್ಞೂ ಯಾವ ಫೈನಾನ್ಸಲ್ಲಿ ನೀವು ಪಡ್ಕೊಂಡಿರೋದು ಸಾಲ?
ಅದು ನವಚೇತನ micro finance ಅಂತ ಹೇಳಿ ಗುಲ್ಬರ್ಗ ಸಿಟಿಯಲ್ಲಿ ಇದೆ ಸರ್.
ಹ್ಞೂ ಹ್ಞೂ
ಮಹಿಳೆಯರ ಸಂಘ ಅದ ಸರ್ ಇದು. ಅದಕ್ಕೆ ಏನ್ ಇದ್ರ ಬಗ್ಗೆ ಸೊಲ್ಯೂಷನ್ ಅಂತ ಹೇಳಿಕೆ ತಮ್ಗೆ ಫೋನ್ನಲ್ಲಿ ಹುಡುಕಾಡಿಕೆ.
ಎಷ್ಟು ಕಂತು ಕಟ್ಟಿಲ್ಲ ನೀವು?
ಸರ್, ಈಗ ನಾ 5 ಕಂತ ಏನೋ ಕಟ್ಟಿದ್ರೆ ಕ್ಲೋಸಿಂಗ್ ಆಗ್ಬಿಡ್ತದೆ ನಮ್.
5 ಕಂತು ಕಟ್ಟಿದ್ರೆ ಕ್ಲೋಸ್ ಆಗುತ್ತೆ?
ಕ್ಲೋಸ್ ಆಗ್ತದೆ ಸರ್, 5 ಅಥವಾ 6.
ಹಾಂ, ಅಲ್ಲ, ಎಷ್ಟು ಕಂತು ಡ್ಯೂ ಇದೆ ಈಗ ನಿಮ್ಮದು?
ಯಾವ ಡ್ಯೂ ಇಲ್ಲ, ಕಂಪಲ್ಸರಿ ಇದೆ. ನಿನ್ನೆ ಮಾತ್ರ ಡ್ಯೂ ಮಾಡೀನಿ ಸರ್.
ಒಂದು ಡ್ಯೂ ಮಾಡಿದ್ದಕ್ಕೆ ಹಂಗಂದ್ರ?
ಹಾಂ ಸರ್.
ಇಲ್ಲ, ಈಗ ಸಮಯಾವಕಾಶ ನೀವು ತಗೊಂಡು ಕಟ್ಟಿ ಅಂತೇಳಿ ಕರ್ನಾಟಕ ಸರ್ಕಾರನೇ ಹೇಳಿದೆ.
ಸಮಯ ಅವಕಾಶ ತಗೋದಿಲ್ಲ. ಅವ್ರು ಏನ್ ಮಾಡ್ಲಾಕತ್ತಾರ, ಹಿಂದಿನವ್ರಿಗೆ ಟಾರ್ಚರ್ ಕೊಡ್ಲಾಕತ್ತಾರ ಹೆಣ್ಮಕ್ಳಿಗೆ. ನಿಮಗ್ ಲೋನ್ ಸಿಗೋದಿಲ್ಲ, ನಿಮ್ಮ ಆಧಾರ್ ಕಾರ್ಡ್ ಸಿವಿಲ್ ಖರಾಬ್ ಮಾಡ್ತೀವಿ, ಅವ್ರು ಕಟ್ಲಿಲ್ಲ ಅಂದ್ರೆ ನೀವು ಕಟ್ಟಬೇಕು ಅಂತೇಳಿಕೆ ಅವ್ರಿಗೆ ಹಿಂದಿನವ್ರಿಗೆ ಒತ್ತಡ ಹಾಕಿದಾಗ ಅವು ಉಳ್ಕಿ ಮಹಿಳೆಯರು ಬಂದು ನಮಗೆ ಅರೆಸ್ಟ್ಮೆಂಟ್ ಮಾಡ್ತಾರ.
ಹ್ಞೂ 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 ಯಾರೋ ಸಂಘದಲ್ಲಿರುವಂಥವ್ರಾ?
ಹಾ, ಸಂಘದಲ್ಲಿ ಇರ್ತಕ್ಕಂಥವ್ರು ಹೆಣ್ಮಕ್ಳು.
ಅದೇ ಈಗ micro finance ಅವರೇ ಬಂದು ಕೇಳಿದ್ರೆ ನೀವು ದೂರುಗಳು ಕೊಡ್ತೀರಾ ಅಂತೇಳಿ ಈ ಮಹಿಳೆಯರಿಗೆ ಕಟ್ಟಿ ಕಳಿಸ್ಕೊಡ್ತಾ ಇದ್ರು ಅವರು.
ಹಾ ರೀ ಸರ್.
ಹ್ಞೂ
ಅದಕ್ಕೆ ಏನ್ ಸೊಲ್ಯೂಷನ್ ಅದ ಸರ್? ಇನ್ನೊಂದು ವಿಶೇಷ ಸರ್,
ಹ್ಞೂ
27 ಲಕ್ಷ ಹೋಮ್ ಲೋನ್ ತೊಗೊಂಡಿನ್ರಿ ನಾನು.
ಹ್ಞೂ
12 ವರ್ಷದಿಂದ EMI ಮಾಡ್ಯಾರ್ರಿ. 46,000 ರೂಪಾಯಿ ಪ್ರತಿ ತಿಂಗಳ ಕಟ್ಬೇಕ್ರಿ.
46,000 ಪ್ರತಿ ತಿಂಗಳು?
ಪ್ರತಿ ತಿಂಗಳ 46,800 ಹಿಂಗ ಚಿಲ್ಲರ್ ಇದೆ ಸರ್.
ಹ್ಞೂ
ಅಷ್ಟು ದುಡ್ಡು ಕಟ್ಟಬೇಕು. 12 ವರ್ಷದಿಂದ ಮಾಡ್ಯಾರ್ರಿ. ನಾನು ಏಜ್ 56 ಅವರಿ, 70 ವರ್ಷದ ತನಕ ಕೊಡ್ಬೇಕಂತ ಅವ್ರಿಗೆ ರೂಲ್ಸ್ ಅದ ಅಂತ ಚೋಳ ಮಂಡಳಂ ಫೈನಾನ್ಸ್ ಅಂತ ಹೇಳಿದಾರೆ ಗುಲ್ಬರ್ಗದಾಗ.
ಹ್ಞೂ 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 ಹ್ಞೂ
ಈಗ 46,000 ನನಗೆ ಅಷ್ಟು ಕಟ್ಟೋಕ್ಕೂ ಆಗೋದಿಲ್ರಿ. ಒಂದು 30 ತನಕ ಕಟ್ಬೋದು ನಾನು.
ಹ್ಞೂ
ಒಂದು ಬಾಡಿಗೆ ಬರ್ತಾವ್ರಿ, ಸೋರ್ಸ್ ಆಫ್ ಇನ್ಕಮ್ ಒಂದು 4 ಶಟ್ರ್ ಅವರ್ ಸರ.
ಓಕೆ.
ಅದೊಂದು 20,000 ಅದು ಬರ್ತಾವ. ಒಂದು 10,000 ರೂಪಾಯಿ ಈಗ ಏನ್ರಿ ಚಾ ಮಾರ್ಕೆ ಗುಟ್ಕಾ ಸಿಗರೇಟ್ ಮಾಡ್ಕೆ ಒಂದು 10,000 ರೂಪಾಯಿ ಹಾಕಿ ಅಡಿಷ್ನಲ್ ಕಟ್ಬೋದು ರೀ.
ಅವಾಗ ನಮ್ಗೆ ಏನಾಗ್ಬಿಟ್ಟದ, ಅವು ಏಜೆಂಟ್ರು ಅದು ಆಯ್ತು ತಗೋರಿ, ಹಂಗ ಹಿಂಗ ಜಲ್ದಿ ಪಟ್ನೆ ಮಾಡ್ಕೋರಿ, ಅದು ಆಲ್ಗತ್ತದ ಇದು ಆಲ್ಗತ್ತದ, ಏನು 40,000 ರೂಪಾಯಿ ನಿಮ್ಗೇನು ದೊಡ್ಡದು ಹಂಗೆ ಹಿಂಗೆ ಅಂತೇಳ್ಕೆ ನಮ್ಗೇನು ಸ್ವಲ್ಪ ತಲೆ ಮಿಸ್ ಗೈಡೆನ್ಸ್ ಮಾಡ್ಕೆ ಎಲ್ಲ ಸಿಗ್ನೇಚರ್ ತೊಗೊಂಡ್ಕೆ ಲೋನ್ ಸ್ಯಾಂಕ್ಷನ್ ಮಾಡ್ಯಾರ್ರಿ. ಮೂರನೇ ನಾಲ್ಕನೇ ಕಂತು ಅದ ರೀ, ಕರೆಕ್ಟ್ ಕಟ್ಕೋತ ಹೊಂಟೀನಿ ರೀ, ಆ ಕಡೆ ಈ ಕಡೆ ಸವರ್ಸ್ಕೋತ. ಈಗ
ಅಂದ್ರೆ micro finance ಅವರೇ ಫೋರ್ಸ್ ಮಾಡಿ ಕೊಟ್ರ ನಿಮ್ಗೆ ತಗೊಳ್ರಿ ಅಂತ?
ಚೋಳ ಪಂಡಪ ಚೋಳ ಚೋಳಪ್ಪ ಅಂತ ಹೇಳ್ಕೆ ಚೋಳ ಮಂಡಳ ಅದರದು.
ಹಾ, ಚೋಳಮಂಡಲಂ, ಓಕೆ.
ಚೋಳ ಅದನ್ನು ಏನು ಮೈಕ್ರೋದಾಗ ಬರ್ತದೆ, ಇದ್ರಾಗ ಬರ್ತನ್ರಿ.
ಹಾ ಹಾ ಇಲ್ಲ, ಅದು ಹೋಮ್ ಲೋನ್ಸ್ ಅಲ್ಲಿ.
ಅಲ್ಲಿ ಕಮಿಷನ್ ಏಜೆಂಟ್ರು ಇದ್ದಿರ್ರಿ ಅಲ್ಲಿ. ತಮ್ಮ ಕಮಿಷನ್ ಏಜೆಂಟಿನ ಸಲುವಾಗಿ ಪೋರ್ಸಬಲ್ ಮಾಡಿಕೆ ನಾ 22 ಇಸ್ಕೊಡಪ್ಪ ಅಂದ್ರೆ 27 ಮಾಡ್ಯಾರ್ರಿ. ನನ್ನ ಕಡ್ದು ಕಮಿಷನ್ ತಿಂದಾರ್ರಿ 4% ಅಲ್ಲಿ.